ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜ್ಞಾನಾನಂದಮಯಂ ದೇವಂ ನಿರ್ಮಲ ಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಂ ಹಯಗ್ರೀವ ಉಪಾಸ್ಮೆ. ನಮಸ್ತೆ ಎಲ್ರಿಗೂ, ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತಿದ್ದೀನಿ. ಎಲ್ಲರೂ ಚೆನ್ನಾಗಿರಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ಮತ್ತೆ ಕಂಟಿನ್ಯೂಸ್ ಆಗಿ ಶುಕ್ರ ಸಪ್ತಮ ಭಾವದಲ್ಲಿದ್ದಾಗ, ಏಳನೇ ಮನೆಯಲ್ಲಿದ್ದಾಗ, ಯಾ ಹಾಗೆ ಯಾರ ಜೊತೆ ಇದ್ದಾಗ ಯಾವ ಫಲವನ್ನು ಕೊಡ್ತಾರೆ ಅಂತ ನೋಡೋಣ. ಸೊ ಇವತ್ತು ನಾವು ಬುಧ ಗ್ರಹದೊಂದಿಗೆ ಶುಕ್ರ ಇದ್ದಾಗ ಯಾವ ಫಲ ಕೊಡ್ತಾನೆ ಅಂತ ನೋಡೋಣ. ಬುಧ ಆಲ್ರೆಡಿ ಶುಕ್ರ ಸ್ವಲ್ಪ ಲವಲವಿಕೆಯಿಂದ ಇರುವಂಥದ್ದು, ಪ್ರೀತಿ ವಾತ್ಸಲ್ಯದಿಂದ ಇರುವಂಥದ್ದು, ತುಂಬ ಚೆನ್ನಾಗಿ ಬಿಹೇವ್ ಮಾಡುವಂಥದ್ದು ಇದೆಲ್ಲ ಇರುತ್ತೆ. ಸೊ ಆದರೆ ಅಲ್ಲಿ ಬುಧ ಬಂದಾಗ ಯಾವ ರೀತಿಯ ನೇಚರ್ ಬರುತ್ತೆ ಅಂತ ನೋಡೋಣ. ಸೊ ಬುಧ ಕನ್ನಿಂಗ್ ನೇಚರನ್ನು ತೋರಿಸುತ್ತೆ, ಅಂದರೆ ಸ್ವಲ್ಪ ಕುತಂತ್ರಿ, ವ್ಯಾವಹಾರಿಕವಾಗಿ ವರ್ತಿಸೋಕ್ಕೆ ನೋಡುತ್ತೆ. ಅಂದರೆ ಏನಾದರೂ ತಂದು ಹಾಕಿದ್ರೆ ನಾನು ಮಾಡ್ತೀನಿ, ಇಲ್ಲ ಇಲ್ಲ ಅಂತ. ಸೊ ಆ ಕಡೆಯಿಂದ ಏನಾದರೂ ಬಂದರೆ ಮಾತ್ರ ಈ ಕಡೆಯಿಂದ ಒಂದು ಸಿಗುವಂಥದ್ದು, ಊಟನೋ ಏನೋ ಒಂದು ಪ್ರತಿಕ್ರಿಯೆ ಇರುವಂಥದ್ದು. ಅಂದರೆ ಕೊಡೋದು ಕೊಳ್ಳೋದು ಅಂದರೆ ವ್ಯಾವಹಾರಿಕವಾಗಿ ಇವಾಗ ಬಿಸ್ನೆಸ್ ಬಿಸ್ನೆಸ್ಗೆಲ್ಲ ಬೇಕಲ್ವ ಆ ಒಂದು ನೇಚರ್. ಆದರೆ ಇದು ಮದುವೆಯಲ್ಲೂ ಕೂಡ ತೋರಿಸುತ್ತೆ. ಈ ಕಡೆಯಿಂದ ಏನಾದರೂ ಬಂತ ಆ ಕಡೆಯಿಂದ ಏನಾದರೂ ಬರುತ್ತೆ, ಇಲ್ಲ ಇಲ್ಲ ಏನೂ ಇಲ್ಲ ಅಂತ. ಸೊ ಅಷ್ಟೊಂದು ಕಂಜೂಸು ಅಥವಾ ಒಂದು ಕುತಂತ್ರ ಬುದ್ಧಿ ಇದೆಲ್ಲ ಕ್ಯಾಲ್ಕುಲೇಟಿವ್ ಮೈಂಡ್ ಇರ್ತದೆ. ಇದು ಮದುವೆ ಜೀವನದಲ್ಲಿ ಒಳ್ಳೆಯದಲ್ಲ, ಆದರೆ ಏನು ಮಾಡೋದು, ಕೆಲವರ ಜಾತಕದಲ್ಲಿ ಬಂದಾಗ ಸೊ ಅನುಭವಿಸಲೇಬೇಕಾಗುತ್ತೆ. ಸೊ ಇದನ್ನೆಲ್ಲ ತಿಳ್ಕೊಂಡಾಗ ಯಾಕೆ ಹೀಗೆ, ನನ್ನ ಪಾರ್ಟ್ನರ್ ಯಾಕೆ ಹೀಗೆ ಅಂತ ಅವ್ರು ಅಂದ್ಕೊಳ್ಳಲ್ಲ. ಸೊ ಯಾರು ಯಾರು ಅನುಭವಿಸ್ತಾರೆ ನೋಡಿ, ಫೀಲಿಂಗಲ್ಲಿ ಇರ್ತಾರೆ ನೋಡಿ, ಸೊ ಅನ್ ಯಾಕೆ ಹೀಗೆ, ಎಲ್ಲ ಎಲ್ಲವೂ ಚೆನ್ನಾಗಿದೆ, ಆದರೆ ಮದುವೆ ಜೀವನದಲ್ಲಿ ಯಾಕೆ ಇಷ್ಟೊಂದು ಸಮಸ್ಯೆಗಳು ಅಂತ, ಅಂದರೆ ಸಮಸ್ಯೆ ಅಂತ ಅಂದ್ಕೊಂಡೇ ಸಮಸ್ಯೆ. ಸೊ ಸಮ ಸಮಸ್ಯೆಗಳು ಅಂತ ಅಂದ್ಕೊಂಡಾಗ ಏನು ಕಾರಣ ಅಂತ ತಿಳ್ಕೊಳ್ಳೋಕ್ಕೆ ಹೋದಾಗ ಈ ಎಲ್ಲ ರೀಸನ್ಗಳು ಬರುತ್ತೆ. ಸೊ ಅದಕ್ಕೋಸ್ಕರ ನಾನು ತಿಳಿಸ್ತಾ ಇದ್ದೀನಿ. ಸೊ ನೀವು ಅನ್ ಅರ್ಥ ಮಾಡ್ಕೋಬಹುದು ಯಾರಿಗೆ ಬೇಕೋ ಅವರಿಗೆ. ಸೊ ಈ ರೀತಿಯ ಒಂದು ಫಲವನ್ನು ಕೊಡುತ್ತೆ. ಏನೇ ಆದರೂ ಕೂಡ ಒಳ್ಳೆಯದಾದರೂ ಬೇಗ ಕೊಡುತ್ತೆ, ಕೆಟ್ಟದಾದರೂ ಬೇಗ ಕೊಡುತ್ತೆ. ಅಂದರೆ ಇವಾಗ ಸೂರ್ಯನ ಸುತ್ತ ಶನಿ ಬರೋದಕ್ಕೆ, ಒಂದು ಸುತ್ತ ಬರೋದಕ್ಕೆ ಮೂವತ್ತು ವರ್ಷಗಳನ್ನು ತೆಗೆದುಕೊಳ್ತಾನೆ. ಸೊ ನಿಧಾನವಾಗಿ. ಆದರೆ ಈ ಬುಧ ವೆರಿ ಫಾಸ್ಟ್ ಅಂತ ಹೇಳಿದರೆ ಎಂಬತ್ತೆಂಟು ದಿನಗಳಲ್ಲೇ ಒಂದು ಸುತ್ತ ಬಂದಾಗಿರುತ್ತೆ. ಸೊ ಇಷ್ಟೊಂದು ಫಾಸ್ಟ್ ಸೂರ್ಯನ ಸುತ್ತ ಬರುವಂಥದ್ದು. ಸೊ ಹೀಗೆ ಬೇಗ ತನ್ನ ಪ್ರಭಾವವನ್ನು ತೋರಿಸುವಂಥದ್ದು, ನಿರ್ಧಾರವನ್ನು ಮಾಡುವಂಥದ್ದು, ಹಾಗೆ ಪ್ರತಿಫಲವನ್ನು ಕೊಡುವಂಥದ್ದು, ಅದು ಒಳ್ಳೆಯದೇ ಆಗಲಿ ಕೆಟ್ಟದೇ ಆಗಲಿ, ಈ ರೀತಿಯಾಗಿ ಬುಧನ ಒಂದು ನೇಚರ್ ಇರ್ತದೆ ಮದುವೆ ಜೀವನದಲ್ಲಿ. ಹಾಗೆ ವೆರಿ ವೆರಿ ಡೇಂಜರಸ್ ಆಗಿ ಈ ಒಂದು ಬುಧನ ನೇಚರ್ ಇರ್ತದೆ. ಯಾಕಂತ ಹೇಳಿದರೆ ಏನೇ ಆದರೂ ಫಾಸ್ಟ್ ಅಲ್ವಾ, ಸೊ ಬೇಗ ಬೇಗ ಅದು ಡಿಸಿಷನ್ಗಳನ್ನು ತಗೊಳ್ ತೆಗೆದುಕೊಳ್ಳುವಂಥದ್ದು, ನಿರ್ಧಾರಗಳನ್ನು ತೆಗೆದುಕೊಳ್ಳುವಂಥದ್ರಲ್ಲಿ ಸ್ವಲ್ಪ ಎಡವೋದು ಸ್ವಲ್ಪ ಸಹಜವಾಗಿ ಕಾಮನ್ ಆಗಿ ಇರ್ತದೆ ಶುಕ್ರ ಬುಧನ ಜೊತೆ ಏಳನೇ ಮನೆಯಲ್ಲಿ ಇದ್ದಾಗ.
ಶುಕ್ರನೊಂದಿಗೆ ಸಪ್ತಮ ಭಾವದಲ್ಲಿ ಶನಿ ಸೇರಿಕೊಂಡಾಗ ಯಾವ ರೀತಿಯ ಫಲ ಅಂತ ಹೇಳಿದರೆ, ಶುಕ್ರ ಲವಲಕ್ ಲವಲವಿಕೆಯಿಂದ ಇರುವಂಥದ್ದು, ಆದರೆ ಶನಿ ಸ್ವಲ್ಪ ಡಿಪ್ರೆಷನನ್ನು ಕೊಡುತ್ತೆ, ಸ್ವಲ್ಪ ಸ್ಲೋ ಮಾಡುತ್ತೆ. ಶನಿ ಆಲ್ರೆಡಿ ಸ್ಲೋ ಗ್ರಹ, ಸೊ ಇನ್ನೂ ಸ್ಲೋ ಮಾಡಿಬಿಡುತ್ತೆ. ಸೊ ಮದುವೆ ಜೀವನದಲ್ಲಿ ಬೋರ್ ಅಥವಾ ಏನೂ ಇಂಟ್ರೆಸ್ಟ್ ಇರೋದಿಲ್ಲ, ಆ ಥರ ಒಂದು ಮಾಡಿಬಿಡುತ್ತೆ. ಶುಕ್ರನಿಗೆ ಸ್ವಲ್ಪ ಎಲ್ಲವೂ ಫ್ಯಾಷನೇಟಾಗಿ ಎಲ್ಲವೂ ಎಲ್ಲವೂ ಚೆನ್ನಾಗಿರುತ್ತೆ, ಆದರೆ ಶನಿ ಗ್ರಹ ಸೇರಿಕೊಂಡಾಗ ಈ ರೀತಿಯ ಫಲವನ್ನು ಕೊಟ್ಬಿಡ್ತಾನೆ. ಡಿಪ್ರೆಷನ್ಗೆ ಹೊರಟೋಗ್ತಾರೆ, ಅಂದರೆ ಮಾನಸಿಕ ಕಿರಿಕಿರಿ, ಚಿಂತೆ, ಕಾರಣ ಇಲ್ಲದೇ ಮನಸ್ತಾಪಗಳು ಸೃಷ್ಟಿಯಾಗಿ ಹೋಗುತ್ತೆ. ಎಲ್ಲಾದರೂ ಹೋದರೆ ಸಡನ್ನಾಗಿ ಮನಸ್ತಾಪಗಳು, ಮನೇಲಿದ್ದರೂ ಮನಸ್ತಾಪ, ಹೊರಗಡೆ ಹೋದರೂ ಮನಸ್ತಾಪ. ಈ ಸಪ್ತಮದಲ್ಲಿ ಶುಕ್ರನೊಂದಿಗೆ ಶನಿ ಇದ್ದಾಗ, ಹಾಗೆ ಸಪ್ತಮದಲ್ಲಿ ಶುಕ್ರನೊಂದಿಗೆ ಶನಿ ಇದ್ದಾಗ ಮದುವೆ ಕೂಡ ನಿಧಾನನೇ ಮಾಡುತ್ತದು. ಬೇಗ ಬೇಗ ಡಿಸಿಷನ್ಗಳನ್ನು ತೆಗೆದುಕೊಂಡಲ್ಲ ಕೊಳ್ಳಲ್ಲ. ಆದರೆ ಪ್ರೀತಿ ಮಾಡ್ತಾ ಇದ್ದರೂ ಕೂಡ ಅದು ಕೂಡ ಡಿಸಿಷನ್ಗಳನ್ನು ಬೇಗ ತೆಗೆದುಕೊಳ್ಳಲ್ಲ, ಮದುವೆನೂ ಬೇಗ ಆಗಲ್ಲ. ಈ ರೀತಿಯಾಗಿ ಸ್ವಲ್ಪ ಡಿಲೇ ಮಾಡುತ್ತೆ ಎಲ್ಲ ವಿಷಯಗಳಲ್ಲೂ, ಸಪ್ತಮ ಭಾವದ ಎಲ್ಲ ವಿಷಯಗಳಲ್ಲೂ ಡಿ ಡಿಲೇ ಮಾಡುತ್ತೆ. ಅದನ್ನು ಬಿಸ್ನೆಸ್ ಬೇಕಾದರೂ ತಗೋಬೋದು, ಬಿಸ್ನೆಸ್ ಮಾಡುವವರು ಕೂಡ ಅದೇ ರೀತಿಯಾಗಿ ಸ್ಲೋ ಆಗುತ್ತೆ, ಡಿಸಿಷನ್ಗಳನ್ನು ತೆಗೆದುಕೊಳ್ಳೋದು ಸ್ವಲ್ಪ ನಿಧಾನವಾಗಿ ಆಗುತ್ತೆ ಯಾವಾಗಲೂ ಕೂಡ. ಇನ್ನು ವೆರಿ ವೆರಿ ಡೇಂಜರಸ್ ಕಾಂಬಿನೇಷನ್ ಅಂತ ಹೇಳಿದರೆ ಶುಕ್ರ ಮತ್ತು ರಾಹು. ಯಾಕಂತ ಹೇಳಿದರೆ ಈ ಶುಕ್ರ ಮತ್ತು ರಾಹು ಏನು ಮಾಡ್ತಾರೆ ಅಂತ ಹೇಳಿದರೆ, ಏನೋ ಮದುವೆ ಜೀವನ ಚೆನ್ನಾಗಿ ನಡೀತಾ ಇದ್ದರೆ ಓಕೆ, ಅದಾಗಿಲ್ವೋ ಒಂದು ತುಂಬ ವಿಪರೀತಕ್ಕೆ ಹೋಗುತ್ತೆ. ವೆರಿ ವೆರಿ ಡೇಂಜರಸ್ ಕಾಂಬಿನೇಷನ್ ಅಂತ ಹೇಳಿದರೆ ಅದು ರಾಹು ಅಂತ ಹೇಳಿದರೆ ಬೂದಿ, ಶುಕ್ರ ಅಂತ ಹೇಳಿದರೆ ಪ್ಯೂರಿಟಿ, ರಾಹು ಅಂತ ಹೇಳಿದರೆ ಬೂದಿ. ಅಂದರೆ ಶುಕ್ರನನ್ನು ಕೂಡ ಅದು ಬೂದಿ ಮಾಡಿಬಿಡುತ್ತೆ ಅಂತ ಹೇಳಿದರೆ ಏನು ಆಸೆ ಆಕಾಂಕ್ಷೆಗಳು ಏನೇ ಇದ್ದರೂ ಕೂಡ ಅದನ್ನು ಸುಟ್ಟಾಕುತ್ತೆ, ಅಷ್ಟೊಂದು ರೌದ್ರಾವತಾರಕ್ಕೆ ಹೋಗುತ್ತೆ ಅಂತ ಹೇಳಿದರೆ. ಇಷ್ಟಪಟ್ಟರೆ ಓಕೆ, ಎಲ್ಲ ಚೆನ್ನಾಗಿದೆಯಾ, ಕರೆಕ್ಟಾಗಿದೆಯಾ ಓಕೆ, ಇಲ್ವಾ ಅದು ಹಾಳಾಗೋ ತನಕ ಇವರು ಬಿಡಲ್ಲ. ಸೊ ಅಂಥ ಒಂದು ರಿವೆಂಜ್ ತೆಗೆದುಕೊಳ್ಳುವಂತಹ, ಟಾರ್ಚರ್ ಕೊಡುವಂತಹ ಅಥವಾ ಒಂದು ಡಾಮಿನೇಟ್ ಮಾಡುವಂತಹ ನೇಚರಿಗೆ ಅದು ಕರ್ಕೊಂಡೋಗುತ್ತೆ ರಾಹು, ಶುಕ್ರನೊಂದಿಗೆ ರಾಹು ಇದ್ದಾಗ ಸಪ್ತಮ ಭಾವದಲ್ಲಿ. ಲವ್ ಮಾಡುವವರಿಗೂ ಹಾಗೆ, ಸಪ್ತಮ ಭಾವದಲ್ಲಿ ಶುಕ್ರನೊಂದಿಗೆ ರಾಹು ಇದ್ದ ಜಾತಕ ಏನೋ ಅವರು ಪ್ರೀತಿ ಮಾಡುವ ಹುಡುಗಿ ಅಥವಾ ಹುಡುಗ ಚೆನ್ನಾಗಿದ್ದರೆ ಓಕೆ, ಒಂದು ಅವರು ಹೇಳ್ದಾಗೆ ಕೇಳ್ಕೊಂಡು ಅಥವಾ ಅವರಿಗೆ ಇಷ್ಟ ಆದ ಹಾಗೆ ಇದ್ದರೆ ಓಕೆ, ಇಲ್ಲ ಅಂತ ಹೇಳಿದ್ರೆ ಅವರು ಏನು ಮೇಡ್ ಮಾಡೋಕ್ಕೂ ಹೆಸರಲ್ಲ ಅಂಥ ಒಂದು ಕೆಪಾಸಿಟಿ ಅವರಲ್ಲಿರುತ್ತೆ. ಸೊ ಒಳ್ಳೆಯದಕ್ಕೆ ಒಳ್ಳೆ ಚೆನ್ನಾಗಿರ್ತಾರೆ, ಕೆಟ್ಟದ್ದು ಅಂತ ಹೇಳಿದರೆ ವಿಪರೀತವಾಗಿ ಸುಟ್ಟು ಬೂದಿ ಮಾಡುವ ತನಕ ಅವರು ಬಿಡಲ್ಲ ಅಂತ, ಅಂದರೆ ಎಲ್ಲವನ್ನು ಮಸಿ ಮಾಡ್ತಾರೆ ಅಂತ. ಅಷ್ಟೊಂದು ಕೋಪ, ಅಷ್ಟೊಂದು ದ್ವೇಷ, ಕಠೋರವಾದ ಮನಸ್ಸು ಬರುತ್ತೆ. ಹಾಗೆ ಅವರು ತುಂಬ ಸ್ಯಾಡಿಸ್ಟಾಗಿ ಬಿಹೇವ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ ಏನಾದರೂ ಸಮಸ್ಯೆಗಳು ಬಂದಲ್ಲಿ. ಇವರನ್ನು ಚೆನ್ನಾಗಿ ಚಾನಲೈಸ್ ಮಾಡಬೇಕಂದ್ರೆ ಒಳ್ಳೆ ಒಳ್ಳೆಯ ರೀತಿಯಿಂದ ನಡೆಸ್ಕೊಳ್ಬೇಕು ಇತರರು ಅಂತ ಹೇಳಿದರೆ ಹೆಂಡತಿ ಆರ್ ಗಂಡ.
ಒಳ್ಳೆ ರೀತಿಯಲ್ಲಿ ನಡೆಸ್ಕೊಂಡಾಗ ಚೆನ್ನಾಗಿರ್ತಾರೆ. ಏನೋ ಕೆಟ್ಟದಾಯಿತು, ಏನೋ ಸರಿ ಇಲ್ಲ ಅಂತ ಹೇಳಿದರೆ ತುಂಬ ಕೆಟ್ಟ ಡಿಸಿಷನ್ಗಳನ್ನು ತೆಗೆದು ಅವರನ್ನು ಹಾಳು ಮಾಡೋ ತನಕ ಬಿಡಲ್ಲ ಅಂಥ ಒಂದು ಡಿಸಿಷನನ್ನು ತಗೋತಾರೆ ರಾಹು, ಶುಕ್ರನೊಂದಿಗೆ ರಾಹು ಸಪ್ತಮ ಭಾವದಲ್ಲಿ ಇದ್ದಾಗ. ಯಾವಾಗಲೂ ಹಾಗೆ ಜಾತಕ ಚೆಕ್ ಮಾಡುವಾಗ ಶುಕ್ರ ಮತ್ತು ರಾಹು ಸಪ್ತಮದಲ್ಲಿ ಇದ್ದರೆ ಸ್ವಲ್ಪ ಮದುವೆ ಮಾಡಿಕೊಡೋಕ್ಕೆ ಮನೆಯವರು ಕೂಡ ಸ್ವಲ್ಪ ಜಾಗ್ರತೆಯಾಗಿ ನೋಡ್ಕೋಬೇಕಾಗತ್ತೆ. ಅಂದರೆ ಕೆಲವರು ಲವ್ ಮಾಡಿ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ, ಆದರೆ ಮದುವೆ ಆದಮೇಲೆ ಅನುಭವಿಸೋದು ಅವರೇ ತಾನೇ. ಸೊ ಅದಕ್ಕೋಸ್ಕರ ಎಚ್ಚರವಾಗಿ ಈ ಒಂದು ಕೆಲವೊಂದು ವಿಷಯಗಳನ್ನು ಗಮನ ಹರಿಸಬೇಕಾಗತ್ತೆ. ಆದರೆ ಕೆಲವೊಂದು ಸರಿ ಏನು ಮಾಡೋಕ್ಕಾಗಲ್ಲ, ಇಷ್ಟಪಟ್ಟಿರ್ತಾರೆ, ಮದುವೆ ಮಾಡಲೇಬೇಕು. ಆ ಸ ಅಂಥ ಸಂದರ್ಭಗಳಲ್ಲಿ ಕೌನ್ಸೆಲಿಂಗ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಅಂತ ಹೇಳಿದರೆ, ರಿಜಿಸ್ಟರ್ ಮ್ಯಾರೇಜ್ ಮಾಡಿಸುವಂಥದ್ದು, ಹಾಗೆ ಅವರಿಗೆ ಬುದ್ಧಿವಾದಗಳನ್ನು ಹೇಳುವಂಥದ್ದು, ಮುಂಚೆನೇ ಎಚ್ಚರಿಕೆಯನ್ನು ವಹಿಸುವಂಥದ್ದು, ಎಚ್ಚರಿಕೆಯನ್ನು ಹೇಳುವಂಥದ್ದು ಅಂತ ಹೇಳಿದರೆ, ಏನೇ ಆಗಲಿ ಜೀವನದಲ್ಲಿ ಬಿಟ್ಕೊಡ್ಬಾರ್ದು, ಇಬ್ಬರು ಒಬ್ರಿಗೊಬ್ರು ಬಿಟ್ಕೊಡ್ಬಾರ್ದು. ಹಾಗೆ ಏನೇ ಆದರೂ ಕೂಡ ಕಿತ್ತಾಟ ಜಗಳ ಎಲ್ಲ ಫ್ಯಾಮಿಲಿಗಳಲ್ಲಿ ಇದ್ದೇ ಇರುತ್ತೆ, ಎಲ್ಲರ ಮನೆ ದೋಸೆನೂ ತೂತೆ ಅಂತ ಹೇಳ್ತೀವಲ್ಲ, ಸೊ ಹಾಗೆ. ಆದರೆ ಏನೇ ವಿಷಯ ಬಂದರೂ ಕೂಡ, ಅಥವಾ ಏನು ಕೊಲೆ ಮಾಡೋದು ಅಥವಾ ಟಾರ್ಚರ್ ಕೊಡುವಂಥದ್ದು, ಸ್ಯಾಡಿಸ್ಟಾಗಿ ಬಿಹೇವ್ ಮಾಡುವಂಥದ್ದು, ಇದೆಲ್ಲ ನಡಿಬಾರ್ದು ಅಂತ ಮುಂಚೆನೇ ಹೇಳಿದಾಗ, ಸೊ ಅದೆಲ್ಲ ಹಿರಿಯರು ಹೇಳಿ ಒಪ್ಪಿಸಿ ಅವರನ್ನು ಸರಿಯಾದ ದಾರಿಯಲ್ಲಿ ನಡಿಬೇಕು, ಹಾಗಿದ್ದರೆ ಮಾತ್ರ ನಾವು ಮಡಿ ಮದುವೆ ಮಾಡಿಸ್ತೀವಿ ಅನ್ನುವಂತಹ ಭರವಸೆಯನ್ನು ತಗೋಬೇಕಾಗತ್ತೆ ಲವ್ ಮ್ಯಾರೇಜ್ ಆಗುವಂಥವರಿಗೆ. ಸೊ ಅದಕ್ಕೋಸ್ಕರ ಮ್ಯಾಚ್ ಮೇಕಿಂಗ್ ಇವನ್ನ ಇವನ್ನೆಲ್ಲ ಚೆಕ್ ಮಾಡಿ ಮದುವೆ ಮಾಡೋದು ಇದಕ್ಕೋಸ್ಕರ. ಸೊ ಎಲ್ಲ ಎಲ್ಲ ಕೆಲವೊಂದು ಅಂದರೆ ಲವ್ ಮ್ಯಾರೇಜ್ ಮಾಡುವಂಥವರಿಗೆ ಅವರು ನಂಬಲ್ಲ. ಸೊ ಜಾತಕ ಲವ್ ಮ್ಯಾರೇಜ್ ಅಂತ ಅಲ್ಲ, ಕೆಲವೊಂದು ಹೆಚ್ಚಿನವರು ಜಾತಕವನ್ನು ನಂಬಲ್ಲ. ಸೊ ಅಂದರೆ ಪಾಸಿಟಿವ್ ಬಿಲೀಫ್ಸ್ನಲ್ಲಿ ಇರ್ತಾರೆ ಅವರು, ಸೊ ಸೇಫ್ ಝೋನಲ್ಲಿ ಇರ್ತಾರೆ, ಸೊ ಏನೂ ಆಗಲ್ಲ ನಮಗೆ ಅಂತ. ಸೊ ಅದು ಒಳ್ಳೆಯದೇ, ಒಂದು ಲೆಕ್ಕದಲ್ಲಿ ಅದು ಒಳ್ಳೆಯದೇ. ಆದರೆ ಕೆಲವೊಂದು ಸರಿ ಏನಾಗುತ್ತೆ, ತಾನೊಂದು ಬಗೆದರೆ ದೈವ ಒಂದು ಬಗೆಯುವುದು ಅಂತ. ಸೊ ಹಳೆ ಕರ್ಮಗಳೇನಾದರೂ ಬಾಕಿ ಇದ್ದಾಗ ಅಥವಾ ಏನಾದರೂ ಒಂದು ಬ್ಯಾಲೆನ್ಸ್ ಇದ್ದಾಗ ಸೊ ಅದು ಬೆನ್ನು ಹತ್ತಿಕೊಂಡು ಬರುತ್ತೆ. ಸೊ ಆ ಕರ್ಮಗಳು ಸೊ ಗೊತ್ತಿಲ್ ಗೊತ್ತಿದ್ದೋ ಗೊತ್ತಿಲ್ಲದೋ ಪಾಪದ ಕೂಪಕ್ಕೆ ಬೀಳೋ ಬೀಳೋದನ್ನು ತಪ್ಪಿಸಬೇಕಾದ್ರೆ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸೋದು ತುಂಬಾ ಮುಖ್ಯ ಆಗುತ್ತೆ. ಅಂದರೆ ಇಲ್ಲಿ ಏನಾಗುತ್ತೆ ಅಂತ ಹೇಳಿದರೆ, ಇಷ್ಟ ಇಲ್ಲ ಅಥವಾ ಏನಾದರೂ ಅಪೋಸಿಟ್ ಅಂದರೆ ಪಾರ್ಟ್ನರಿಗೆ ಇಷ್ಟ ಇಲ್ಲ ಅಥವಾ ಏನಾದರೂ ಸಮಸ್ಯೆ ಆಗ್ತಿದೆ ಅಂತ ಹೇಳಿದರೆ ದೂರ ಹೋಗ್ಬೋದು, ಬಿಟ್ಟು ಹೋಗ್ಬೋದು, ಸಂಬಂಧವನ್ನು ಕಳ್ಕೊಳ್ಬೋದು. ಆದರೆ ಕೆಲವರು ಕೊಲೆ ಮಾಡುವ ತನಕ ಹೋಗ್ತಾರೆ ಅಂತ ಹೇಳಿದರೆ, ಅವರನ್ನು ಕೊಂದು ಇವರು ಸಾಯುವಂಥದ್ದು, ಈ ಈ ರೀತಿಯಲ್ಲಂತಹ ಸ್ಯಾಡಿಸ್ಟ್ ಮನೋಭಾವ, ಸೇಡು ತೀರಿಸುವಂಥದ್ದು ಅಥವಾ ಒಂದು ಟಾರ್ಚರ್ ಕೊಟ್ಟು ಕೊಟ್ಟು ಸಾಯಿಸುವಂಥದ್ದು, ಕೆಲವರು ನೋಡಿ ಪೀಸ್ ಪೀಸ್ ಮಾಡಿ ಫ್ರಿಜ್ಜಲ್ಲಿ ಇಡುವಂಥದ್ದು, ಇದೆಲ್ಲ ಮಾಡ್ತಾರಲ್ಲ. ಸೊ ಅಂಥವರಿಗೆ ಈ ಒಂದು ಕಾಂಬಿನೇಷನ್ಗಳು ಇರಬಹುದು. ಸೊ ಅದಕ್ಕೋಸ್ಕರ ಇದೆಲ್ಲ ಅವರು ಮಾಡುವಂಥದ್ದಿರ್ಬೋದು. ಸೊ ಅಂಥ ಒಂದು ವಿಕಾರ ಮನಸ್ಥಿತಿ, ಕಾಮನೆಗಳು ಅವ್ರದ್ದು ಇರುವಂಥದ್ದು. ಎಚ್ಚರಿಕೆ ವಹಿಸಬೇಕಾಗಿರುವಂಥದ್ದು ರಾಹು ಶುಕ್ರನ ಜೊತೆ ಏಳನೇ ಮನೆಯಲ್ಲಿ ಇದ್ದಾಗ ಸ್ವಲ್ಪ ಜಾಗ್ರತೆಯನ್ನು ವಹಿಸಬೇಕಾಗತ್ತೆ. ಹಾಗೆ ಶುಕ್ರ ಕೇತು ಸಪ್ತಮ ಭಾವದಲ್ಲಿದ್ದಾಗ ಫುಲ್ ಉಲ್ಟಾ ಆಗುತ್ತೆ ಅಂತ ಹೇಳಿದರೆ ಏನು, ರಾಹು ಆ ರೀತಿಯಾಗಿ ವರ್ತನೆ ಮಾಡ್ತಾನೆ, ಕೇತು ಏನೂ ಇಲ್ಲ ಏನೂ ಗೊತ್ತಿಲ್ಲ ಅಂತ ಹೇಳಿದರೆ ಅವರಿಗೆ ಪಕ್ಕದಲ್ಲಿ ಮನ್ಮಥ ಇದ್ದರೂ ಇವರಿಗೆ ಇಂಟ್ರೆಸ್ಟ್ ಇರೋದಿಲ್ಲ, ಅಂದರೆ ಪಕ್ಕದಲ್ಲಿ ತ್ರಿಪುರ ಸುಂದರಿ ಇದ್ದರೂ ಇವರಿಗೆ ಇಂಟ್ರೆಸ್ಟ್ ಇರೋದಿಲ್ಲ ಅಂತ ಹೇಳಿದರೆ ಆಧ್ಯಾತ್ಮಿಕ ಅಥವಾ ಸ್ಪಿರಿಚುವಾಲಿಟಿಯಲ್ಲಿ ಮುಂದೆ ಇರ್ತಾರೆ ಯಾವಾಗಲೂ ಕೂಡ. ಫಿ ಫಿಸಿಕಲಿ ಅಥವಾ ಒಂದು ಮೆಂಟಲಿ ಅವರು ಮದುವೆ ಜೀವನಕ್ಕೆ ಪ್ರಿಪೇರ್ ಆಗಿರೋದಿಲ್ಲ, ಇದ್ದರೂ ಕೂಡ ಅವರಿಗೆ ಅಷ್ಟೊಂದು ಡೀಪಾಗಿ ಅವರು ಏನು ಯಾವ ಒಂದು ಭಾವನೆಗಳನ್ನು ಕೂಡ ವ್ಯಕ್ತಪಡಿಸೋದಿಲ್ಲ, ಹಾಗೆ ಅಪೇಕ್ಷೆ ಪಡೋದಿಲ್ಲ, ನಿರೀಕ್ಷೆಗಳು ಇಲ್ಲ ಇಲ್ಲ ಅವರಿಗೆ. ಸೊ ಡಿಟ್ಯಾಚ್ಮೆಂಟ್ ಬೆಳೆಸ್ಕೊಂಡು ಬಿಡ್ತಾರೆ ಅವರು ಮುಂಚೆನೇ. ಸೊ ಎಲ್ಲ ವಿಷಯಗಳಲ್ಲೂ ಅವರಿಗೆ ಡಿಟ್ಯಾಚ್ಮೆಂಟ್ ಅನ್ನೋದು ಇರುತ್ತೆ. ಸೊ ಅದೊಂದು ಇದ್ದಾಗ ಅಂದರೆ ಮಕ್ಕಳ ಮೇಲೂ ಡಿಟ್ಯಾಚ್ಮೆಂಟು, ಮನೆಯವರ ಮೇಲೂ ಡಿಟ್ಯಾಚ್ಮೆಂಟು, ಪಾರ್ಟ್ನರ್ ಮೇಲೂ ಡಿಟ್ಯಾಚ್ಮೆಂಟು, ಎಲ್ಲ ವಿಷಯದಲ್ಲೂ ಡಿಟ್ಯಾಚ್ಮೆಂಟಾಗಿ ಇದ್ದುಕೊಂಡು ಎಲ್ಲ ಇಲ್ಲಿಯ ಒಂದು ಪ್ರತಿಯೊಂದು ಏನೇನು ಜವಾಬ್ದಾರಿಗಳು ತನ್ನ ಮೇಲೆ ಬರುತ್ತೋ, ಗಂಡ ಆಗಲಿ ಹೆಂಡತಿ ಆಗಲಿ, ಸೊ ಅದನ್ನೆಲ್ಲ ನಿಭಾಯಿಸ್ಕೊಂಡು ಅವರು ಮೋಕ್ಷದ ಕಡೆಗೆ ಹೋಗುವಂಥದ್ದು. ಅದು ಕೂಡ ಒಂದು ರೀತಿಯಲ್ಲಿ ಒಳ್ಳೆಯದೇ. ಹೆಚ್ಚಾಗಿ ಅಟ್ಯಾಚ್ಮೆಂಟ್ ಬೆಳೆದಾಗ ರಾಹು ಆ ರೀತಿಯಾಗಿ ಮಾಡ್ತಾನೆ, ಡಿಟ್ಯಾಚ್ಮೆಂಟ್ ಬೆಳೆದಾಗ ಈ ರೀತಿಯಾಗಿ ಪಾರ್ಟ್ನರ್ಗೆ ಅದು ಬೇಜಾರಾಗ್ಬೋದು, ಆದರೆ ಅದು ಬೇರೆ. ಆದರೆ ನೆಮ್ಮದಿಯ ಜೀವನಕ್ಕೆ ಓಕೆ, ಪರವಾಗಿಲ್ಲ. ಆದರೆ ತುಂಬ ಅತಿರೇಕವಾಗಿ ಡಿಟ್ಯಾಚ್ಮೆಂಟ್ ಇದ್ದಾಗ ಯಾವುದನ್ನು ಕೇರ್ ಮಾಡಲ್ಲ, ಏನೂ ಇಂಟ್ರೆಸ್ಟೇ ಇಲ್ಲ ಅಂತ ಹೇಳಿದಾಗ ಅಲ್ಲಿ ಬಿರುಕು ಬೀಳುತ್ತೆ. ಸೊ ಸಮಸ್ಯೆಗಳು ಬರುತ್ತೆ. ಒಬ್ಬರ ಭಾವನೆಗಳಿಗೆ ಸ್ಪಂದನೆ ಸ್ಪಂದನೆಯನ್ನು ಕೊಡದೇ ಇದ್ದಾಗ ಅಲ್ಲಿ ಸಮಸ್ಯೆಗಳು ಬರುತ್ತೆ. ಸೊ ಅದು ಕೂಡ ಒಂದು ಪ್ರಾಬ್ಲಮೇ. ಆದರೆ ಅದನ್ನು ಸ್ವಲ್ಪ ರೀತಿಯಲ್ಲಿ ಖುಷಿಯಿಂದ ನೆಮ್ಮದಿಯಿಂದ ಎಲ್ಲವನ್ನು ತಿಳ್ಕೊಂಡು, ಅಂದರೆ ಅವರಿಗೂ ಇಷ್ಟ ಇಲ್ಲ ಅಂತ ಹೇಳಿದರೆ ಇನ್ನೊಬ್ಬರಿಗೆ ಬೇಕಲ್ವಾ. ಸೊ ಹಾಗಾಗಿ ಸ್ವಲ್ಪ ಅಂಡರ್ಸ್ಟ್ಯಾಂಡಿಂಗನ್ನು ಮಾಡಿಕೊಂಡು ಅಲ್ಲಿ ಕೂಡ ಚೆನ್ನಾಗಿ ಇರಬಹುದು. ಆದರೆ ಶುಕ್ರ ಮತ್ತು ರಾಹು ಕಾಂಬಿನೇಷನ್ ಮಾತ್ರ ಸ್ವಲ್ಪ ವೆರಿ ಡೇಂಜರಸ್ ಆಗಿರುತ್ತೆ. ಹಾಗೆ ಮಂಗಳನ ಕಾಂಬಿನೇಷನ್ ಕೂಡ ಸ್ವಲ್ಪ ಡೇಂಜರ್ ಆಗಿ ಇರುತ್ತೆ. ಅದು ಎರಡು ರೀತಿಯಲ್ಲಿಯೂ ಅವರನ್ನು ಪಾರ್ಟ್ನರ್ ಆದವರು ಸ್ವಲ್ಪ ಒಳ್ಳೆ ರೀತಿಯಲ್ಲಿ ಅವರನ್ನು ಕೊಂಡು ಹೋದರೆ, ಒಳ್ಳೆ ರೀತಿಯಲ್ಲಿ ಮಗು ಥರ ಅವರಿಗೆ ಬುದ್ಧಿವಾದನ ಹೇ ಬುದ್ಧಿವಾದ ಹೇಳಿದರೆ ಕೇಳೋ ಮನಸ್ಥಿತಿ ಇರೋಲ್ಲ. ಆದರೆ ತಾನು ಸರಿಯಾಗಿ ಅವರಿಗೆ ಅಡ್ಜಸ್ಟ್ ಅಡ್ಜಸ್ಟ್ ಮಾಡಿಕೊಂಡು ಅವರನ್ನು ತೆಗೆದುಕೊಂಡು ಹೋದರೆ ಸರಿಯಾದ ಒಂದು ಸಂಸಾರವನ್ನು ನಡೆಸಬಹುದು ಅಂತ ಹೇಳ್ತಾ, ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ಆ ದೇವರು ಒಳ್ಳೆಯ ಬುದ್ಧಿಯನ್ನೇ ಕೊಡಲಿ. ಎಲ್ಲ ತಂದೆ ತಾಯಿಯರು ಮದುವೆ ಮಾಡೋದು ಮಕ್ಕಳಿಗೆ, ಗಂಡ ಹುಡುಗ ಆಗಲಿ ಹುಡುಗಿ ಆಗಲಿ ಮದುವೆ ಮಾಡೋದು ಅವ್ರು ನೆಮ್ಮದಿಯಾಗಿ ಸಂಸಾರ ಮಾಡಿಕೊಂಡು ಹೋಗಲಿ ಅನ್ನೋ ಕಾರಣಕ್ಕೆ. ಸೊ ಹಾಗೆ ಅವರವರೇ ಕಿತ್ತಾಡಿಕೊಂಡು ಈ ರೀತಿ ಕೊಲೆಗಳನ್ನು ಮಾಡ್ತಾ, ಸ್ಯಾಡಿಸ್ಟಾಗಿ ಬಿಹೇವ್ ಮಾಡ್ತಾ, ಅಥವಾ ಟಾರ್ಚರ್ ಕೊಡ್ತಾ, ಅಥವಾ ಈ ರೀತಿ ಫ್ರಿಜ್ಜಲ್ಲೆಲ್ಲ ಕಟ್ ಮಾಡಿ ಹಾಕ್ತಾ, ಅಥವಾ ಕೊಲೆ ಮಾಡಿಸುತ್ತಾ, ಬೇರೆಯವರ ಸುಪಾರಿಗಳನ್ನು ಕೊಟ್ಟು ಕೊಲೆ ಮಾಡಿಸೋದು, ಈ ರೀತಿಯಾಗಿ, ಅಥವಾ ಅಕ್ರಮ ಸಂಬಂಧಗಳಿಗೆ ಬಿದ್ದು ಅಲ್ಲೂ ಕೂಡ ಅವರೂ ಸಮಸ್ಯೆ ಮಾಡ್ಕೊಳ್ಳೋದಂತೆ ಪಾಪದ ಜೀವವನ್ನು ಕೂಡ ಬಲಿ ಕೊಡುವಂಥದ್ದು, ಮಕ್ಕಳನ್ನು ಕೂಡ ಬಲಿ ಕೊಡುವಂಥದ್ದು, ತಂದೆ ತಾಯಿಯರನ್ನು ಕೂಡ ಬೀದಿಗೆ ತಳ್ಳುವಂಥದ್ದು, ಈ ರೀತಿಯಾದ ಕೆಲವು ವಿಷಯ ವಿಷಯಗಳು ಈಗ ಸಮಾಜದಲ್ಲಿ ನಾವು ಸರ್ವೇ ಸಾಮಾನ್ಯವಾಗಿ ನೋಡುವಂಥದ್ದು. ಸೊ ಅದಕ್ಕಾಗಿ ಈ ಒಂದು ಎಪಿಸೋಡನ್ನು ಮಾಡಿದ್ದು. ಜಾತಕ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ನಾವು ಜಾತಕವನ್ನು ನಂಬಲ್ಲ, ಎಲ್ಲವೂ ಚೆನ್ನಾಗಿರುತ್ತೆ, ನಾವೇನು ಜಾತಕವನ್ನು ನೋಡೋದೇ ಇಲ್ಲ, ನಾವು ಜಾತಕ ನೋಡೋದೇ ಮದುವೆ ಆಗಿದ್ದೀವಿ, ಆದರೂ ಚೆನ್ನಾಗಿಲ್ವಾ, ಯಾಕೆ ಅದೆಲ್ಲ ಸುಮ್ಮನೆ ಅಂತ ಹೇಳುವವರು ಇದ್ದಾರೆ. ಒನ್ ಪರ್ಸೆಂಟ್ ಜನ ಹೇಳುವವರು ಇದ್ದಾರೆ. ಸೊ ಅವರಿಗೆ ಒಳ್ಳೆಯದಾಗಲಿ. ಅವರು ಹೋದ ಜನ್ಮದಲ್ಲಿ ಜನ್ಮದ ಫಲವನ್ನು ಈ ಜನ್ಮದಲ್ಲಿ ಹೊತ್ಕೊಂಡು ಬಂದು ಅವರಿಗೆ ಎಲ್ಲವೂ ಚೆನ್ನಾಗಿರುತ್ತೆ. ಸೊ ಅವರಿಗೆ ಅಗತ್ಯ ಇಲ್ಲ. ಆದರೆ ಕೆಲವೊಂದು ಕರ್ಮಗಳನ್ನು ಹೊತ್ಕೊಂಡು ಬಂದಿರುವಂಥವರು ಇಲ್ಲಿ ಒದ್ದಾಡ್ತಾ ಇದ್ದಾರೆ. ಸೊ ಅಂಥ ಪಾರ್ಟ್ನರ್ಗಳ ಜೊತೆ ಸೇರಿಕೊಂಡು ಅಥವಾ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಈ ರೀತಿಯಾಗಿ ಸಮಸ್ಯೆಗಳಿಗೆ ಬಿದ್ದು ಒದ್ದಾಡುವಂಥದ್ದನ್ನು ತಂದೆ ತಾಯಿನೋ ಅಥವಾ ಅತ್ತೆ ಮಾವನೋ ಅಥವಾ ಗಂಡನೋ ಹೆಂಡ್ತಿನೋ ಯಾರೋ ಒಬ್ಬರು ಅದನ್ನು ಅನುಭವಿಸ್ತಾ ಇದ್ದಾರಲ್ವ. ಸೊ ಅದಕ್ಕಾಗಿ ಅದನ್ನು ಯಾಕೆ ಈ ರೀತಿ, ಹಾಗೆ ಈ ಹೇಗೆ ತಪ್ಪಿಸ್ಬೋದು, ಯಾವ ರೀತಿ ಎಚ್ಚರಿಕೆಯನ್ನು ತಗೋಬಹುದು ಅನ್ನೋದನ್ನೆಲ್ಲ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಹಾಗೆ ಇನ್ನು ಮುಂದೆ ಕೂಡ ನನಗೆ ಸಾಧ್ಯವಾದಷ್ಟು ನನಗೆ ಯಾವ ಎಲ್ಲ ನಾಲೆಜ್ಗಳು ಸಿಗ್ತಾ ಹೋಗುತ್ತೆ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಹಾಗೆ ಅದನ್ನು ಈ ಒಂದು ಮಾಧ್ಯಮದ ಮುಖಾಂತರ ಎಲ್ಲ ಎಲ್ಲರಿಗೂ ಅದು ಪಸರಿಸುತ್ತೆ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.